ಅನೇಕ ಕ್ರೀಡಾಪಟುಗಳು, ಸ್ಟೇಟ್ ಕ್ರೀಡಾಪಟುಗಳು, ನ್ಯಾಷನಲ್ ಕ್ರೀಡಾಪಟುಗಳು ಅವೆ. ಅದರಲ್ಲಿ ನರಸೀಪುರ ತಾಲೂಕಲ್ಲಿ ಕ್ರೀಡಾಂಗಣ ಇಲ್ಲ. ನಮ್ಮದು ಹಲವಾರು ವರ್ಷಗಳ ಬೇಡಿಕೆ ಇದೆ. ಈ ನರಸೀಪುರದಲ್ಲಿ ಒಳ್ಳೆ ಹೈಟೆಕ್ ಸುಸಜ್ಜಿತವಾದ ಕ್ರೀಡಾಂಗಣ ಬೇಕು ಅಂತ ನಮ್ಮದು ಒತ್ತಾಯ ಇದೆ. ಏನು ಈ ಕ್ರೀಡಾಂಗಣ ಮಾಡೋ ರೀತಿಯಲ್ಲಿ ಸರ್ಕಾರ ಎಡವಿದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಕಾರಣ ಏನಪ್ಪ ಅಂದರೆ, ಕ್ರೀಡಾಂಗಣ ಮಾಡೋಕ್ಕೆ ವಿಶಾಲವಾದ ಜಾಗ ನೋಡೋಕೆ ಹೋಗಿ ಏನು ಹೃದಯ ಭಾಗದಲ್ಲಿರುವಂಥ KSIC ಒಳಗಡೆ ಕ್ರೀಡಾಂಗಣ ಮಾಡ್ತೀವಿ ಅಂತ ಹೋಗಿರೋದು ಸರ್ಕಾರದ ನಡೆ ತುಂಬ ತೊಂದರೆ. ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಸುಮಾರು 250 ಕುಟುಂಬಗಳು ಇಲ್ಲಿ ನೂಲು ತೆಗೆಯುವ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಸರ್ಕಾರ ಏನು ಇತಿಹಾಸ ಪ್ರಸಿದ್ಧ ಏನು ಟಿ. ನರಸೀಪುರ ತಾಲೂಕಿನಲ್ಲಿ ಒಂದು ಸರ್ಕಾರಿ ಫ್ಯಾಕ್ಟ್ರಿ ಏನಾದಿದೆ ಅಂದ್ರೆ ಮೊದಲನೇದು ಯಾವುದು ಅಂದ್ರೆ KSIC. ಇದನ್ನ ನೀವು
ಗೌಡ ಅಂತ, ಪರಿಸರಕ್ಕಾಗಿ ನಾವು ರಾಜ್ಯ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ. 4 ದಿನಗಳ ಹಿಂದೆ ನಮ್ಮ ಟಿ. ನರಸೀಪುರದ ಕೆಲವು ಗೆಳೆಯರು ಇಲ್ಲಿ ಫಿಲೇಚರ್ ಫ್ಯಾಕ್ಟರಿ ಆವರಣದಲ್ಲಿ ಕ್ರೀಡಾಂಗಣ ಮಾಡೋದಕ್ಕೆ ಮರಗಳನ್ನ ಕಡಿತಾ ಇದ್ದಾರೆ, ನೂರಾರು ಮರಗಳನ್ನ ಕಡಿತಾ ಇದ್ದಾರೆ. ಆ ಮರಗಳು ಹೋದ್ರೆ ಕಾರ್ಖಾನೆ ಕೂಡ ಮುಚ್ಚಬೇಕಾಗುತ್ತೆ, ಕಾರ್ಖಾನೆಯ ನೌಕರರು ಕೂಡ ಕೆಲಸ ಕಳ್ಕೊತಾರೆ. ಮತ್ತೆ ಅಲ್ಲಿ ಒಂದು ಜೀವ ಪರಿಸರ ವ್ಯವಸ್ಥೆ ರೂಪುಗೊಂಡಿದೆ, ಅದು ನಾಶ ಆಗುತ್ತೆ. ಅದು ಟಿ. ನರಸೀಪುರ ಪಟ್ಟಣದ ಲಂಗ್ಸ್ ಪ್ಲೇಸ್ ತರ ಇದೆ, ಅಂದ್ರೆ ಹಸಿರು ಪ್ರದೇಶದ ತರ, ಶ್ವಾಸಕೋಶದ ತರ. ಇವತ್ತಿನ ಈ ತಾಪಮಾನ ಏರಿಕೆ ಹಿನ್ನೆಲೆಯಲ್ಲಿ ಅಷ್ಟು ಮರಗಳನ್ನ ಕಡಿದು ಕ್ರೀಡಾಂಗಣ ಮಾಡೋದು ಬಹಳ ಕಳವಳಕಾರಿ ವಿಷಯ ಅನ್ನೋದನ್ನ ನಮಗೆ ಬಂದು ಹೇಳುದು. ದಯವಿಟ್ಟು ಇದನ್ನ ಉಳಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ. ನಾವು ಹಲವಾರು ವರ್ಷಗಳಿಂದ ಮರಗಳನ್ನ ಉಳಿಸೋದು, ಕೆರೆ ಕಟ್ಟೆಗಳು ಹೂಳು ತೆಗೆಯೋದು ಮತ್ತೆ ಪರಿಸರ ಜಾಗೃತಿ ಕೆಲಸಗಳನ್ನ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀವಿ. ಈ ವಿಷಯ ಗೊತ್ತಾದ್ಮೇಲೆ 4 ದಿನದ ಹಿಂದೆ ಕೆಲವು ಗೆಳೆಯರು ಬಂದು ಇಲ್ಲನ್ನ ನೋಡಿದ್ವಿ. ಇಲ್ಲಿ 500 ಮರಗಳು ಇದಾವೆ, ಅದರಲ್ಲಿ ಕೆಲವು 100 ವರ್ಷಕ್ಕೂ ಹೆಚ್ಚು ವಯಸ್ಸಾದ ಮರಗಳಿದಾವೆ. ಮತ್ತೆ 3 ದಿವಸದ ಹಿಂದೆ ಮೊನ್ನೆ ಒಂದು ಜೀವ ವೈವಿಧ್ಯತಾ ತಂಡ, ಪಕ್ಷಿ ವೀಕ್ಷಕರು ಮತ್ತೆ ಪರಿಸರ ಪ್ರೇಮಿಗಳ ತಂಡ ಕರ್ಕೊಂಡು ಬಂದು ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆ ತನಕ 3 ಗಂಟೆಗಳ ಕಾಲ ವೀಕ್ಷಣೆ ಮಾಡಿಸಿದ್ವಿ, ಅಧ್ಯಯನ ಮಾಡಿದ್ವಿ. 40ಕ್ಕೂ ಹೆಚ್ಚು ವಿವಿಧ ಜಾತಿಯ ಪಕ್ಷಿಗಳು ಅವತ್ತು ನಾವು ಗುರುತಿಸಿದ್ವಿ. ಒಂದು 10ಕ್ಕೂ ಹೆಚ್ಚು ಚಿಟ್ಟೆಗಳನ್ನ ಗುರುತಿಸಿದ್ವಿ, ಅಸಂಖ್ಯಾತ ಕ್ರಿಮಿಕೀಟಗಳನ್ನ ನಾವು ಗುರುತಿಸಿದ್ವಿ. ಅಂದ್ರೆ ಇಲ್ಲಿ ಒಂದು ಜೀವ ಪರಿಸರ ವ್ಯವಸ್ಥೆ ರೂಪುಗೊಂಡಿದೆ, ಜೀವ ವೈವಿಧ್ಯತೆ ರೂಪುಗೊಂಡಿದೆ. ಇದನ್ನ ಜೀವ ವೈವಿಧ್ಯತಾ ತಾಣ ಅಂತ ಕೂಡ ಕರಿಬಹುದು. ಇಷ್ಟೆಲ್ಲ ಪಕ್ಷಿಗಳು, ಕೀಟಗಳು, ಚಿಟ್ಟೆಗಳು, ಕ್ರಿಮಿಕೀಟಗಳು ಮರಗಳ ಜೊತೆಗೆ ಇದಾವೆ.
ಸರ್, ನಾವು ಟಿ. ನರಸೀಪುರದಲ್ಲಿ ಚಿಕ್ಕ ಚಿಕ್ಕದಾಗಿದ್ದಾಗ ನಮಗೆ ಶಕ್ತಿ ಇರಲಿಲ್ಲ ಈ ಕ್ರೀಡಾಂಗಣದ ಬಗ್ಗೆ ಹೋರಾಟ ಮಾಡೋಕ್ಕೆ.
2016ರಲ್ಲಿ ನಾನು ತಾಲೂಕ್ ಪಂಚಾಯತಿ ಸದಸ್ಯನಾದಾಗ ಕ್ರೀಡಾಂಗಣದ ವಿಷಯವನ್ನು ತಾಲೂಕಲ್ಲಿ ಆಗಬೇಕು ಅಂತ ತುಂಬ ಕಷ್ಟಪಟ್ಟು ತಾಲೂಕ್ ಪಂಚಾಯತಿಗಳ ನಿರ್ಣಯ ಮಾಡಿ ಪ್ರಾರಂಭ ಮಾಡಿದ್ವಿ. ಅವಾಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದು ಆಗಲಿಲ್ಲ. ಸೊ ನಾವು ಏನು ಮಾಡಿದ್ವಿ, ತಾಲೂಕಿನ ಎಲ್ಲ ಕ್ರೀಡಾಪಟುಗಳು, ಚಿಂತಕರು, ವಿಚಾರವಾದಿಗಳು, ಬುದ್ಧಿವಂತರೆಲ್ಲ ಸೇರಿ ನನ್ನನ್ನು ಈ ಕ್ರೀಡಾಂಗಣ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ರು. ಅವ್ರನ್ನ ನ್ಯಾಯ ಕೊಡಬೇಕು, ನನ್ನ ತಾಲೂಕಿಗೆ ಒಂದು ಕ್ರೀಡಾಂಗಣ ಆಗಬೇಕು. ಯಾಕಂದರೆ ನಾವು ಹುಡುಗರಾಗಿದ್ದಾಗ ಆಟ ಆಡ್ತಿದ್ದಾಗ ಕ್ರೀಡಾಂಗಣ ಇಲ್ಲದೆ ತುಂಬ ನೋವನ್ನು ನಾವು ಅನುಭವಿಸಿದ್ವಿ. ಆದರೆ ಮುಂದಿನ ಪೀಳಿಗೆಗೆ ಕ್ರೀಡಾಂಗಣದಿಂದ ತೊಂದರೆ ಆಗಬಾರ್ದು ಅಂತ ಒಂದು ಸಮಿತಿಯನ್ನು ಸ್ಟ್ರಾಂಗ್ ಕಟ್ಟಿ ಹೋರಾಟ ಮಾಡಿ ನಮ್ಮ ಸರ್ಕಾರ ಇವಾಗ 23ರಲ್ಲಿ ಬಂದ ನಂತರ 23ರಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಾಡಲೇಬೇಕು ಅಂತ ಹೋರಾಟ ಮಾಡಿ ಜಾಗವನ್ನು ಗುರುತಿಸ್ವಿ ಸರ್. ಎಷ್ಟು ನೋವಾಯಿತು ಅಂದರೆ ಈ ಹೋರಾಟ ಪ್ರಾರಂಭ ಮಾಡಿ ಕ್ರೀಡಾಂಗಣ ಮಾಡುವುದಕ್ಕೆ. ಇಲ್ಲಿ TAPCM society ಅಂತಿದೆ, ಅಲ್ಲಿ ಸರ್ಕಾರ ಗುರ್ತು ಮಾಡ್ತು. ಅವ್ರೇನು ಮಾಡಿದ್ರು, ಅದು ಆ್ಯಕ್ಚುಲಿ ಕೃಷಿ ರೈತರ ಮಾರುಕಟ್ಟೆ, ರೈತರ ಮಕ್ಕಳು ಕ್ರೀಡಾಂಗಣ ಕ್ರೀಡೆಯಲ್ಲಿ ಮುಂದುವರಿಯೋದಕ್ಕೆ ಅವ್ರು ಅವಕಾಶ ಮಾಡಿಕೊಳ್ಳಿಲ್ಲ. ಅವ್ರೇನು
ಮತ್ತೆ ಬಿಟ್ರೆ ಫೋಟೋ ಎಲ್ರಿಗೂ ಬರೋಲ್ಲ.